ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಲ್ಲಿ, ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿಯೂ ಕೂಡ
ಹೌದ್. ಹೌದಾ?
ನನ್ನ ಸಂಘದ ವತಿಯಿಂದ ಎರಡನೇ ನಮಸ್ಕಾರಗಳನ್ನ ತಮ್ಮೆಲ್ಲರಿಗೂ ಕೂಡ ಹೇಳಿ
ಹೇಳಿ.
ಅದಕ್ಕ ಒಂದು ಕಡೆ ಜ್ಞಾನಿ ಮಾತು ಹೇಳ್ತಾನ.
ಏನ್ ಹೇಳ್ತಾರಿಪ್ಪ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡು ಬಡವನಯ್ಯ.
ಹಾ ಹಾ.
ಉಳ್ಳವರು ಶಿವಾಲಯ ಕಟ್ಟೋರು, ನಾನೇನು ಮಾಡಲಿ ಕಡು ಬಡವನಯ್ಯ.
ಹೌದಾ?
ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವನ್ನವೇ ಕಳಸ ಕೂಡಲ ಸಂಗಮ ದೇವ ಅಂತ ಹೇಳ್ತಾನ.
ಹೌದ್ ಹೌದ್ ಹೌದ್. ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಎಲ್ಲನ್ನ ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ಯಾದ?
ಯಾಕ್ರಿಪ್ಪ?
ನೀವು ಎಟ್ಟು ದಂಗಲ್ ಮಾಡ್ತೀರಿ ನೋಡು, ಎಟ್ಟು ದಾಂಡಿಗೆ ಮಾಡ್ತೀರಿ ನೋಡು.
ಹಾ.
ಕರೆ ಇಲ್ಲಿ ಏನು ಅನುಷ್ಠಾನ ಕೂತ ನೋಡು ಜಟ್ಟಿಂಗರಾಯ ಮುತ್ಯ.
ಹಾ.
ಅವ ಅನುಷ್ಠಾನ ಕುಂದಿರ್ಬೇಕಾದ್ರೂ ಒಂದು ಮರ್ಮದ.
ಏನ್ರಿಪ್ಪ?
ಲೋಕ ಕಲ್ಯಾಣಕ್ಕಾಗಿ ಜಗದ್ಗುರು ರೇವಣ ಸಿದ್ದೇಶ್ವರ ಹುಟ್ಟಿ ಬಂದ ಭೂಮಿ ಮ್ಯಾಲ ಒಂದು ಕೀರ್ತಿ ಉಳಿಸಿ ಹೋದ.
ಹೌದಾ? ಹೌದ್. ಹೌದ್ ಹೌದು.
ಹೌದಾ?
ಹೌದು.
ಈ 20 ದಿನಗಳ ಹಿಂದ ಅನುಷ್ಠಾನ ಏನು ಮುತ್ಯ ಕೂತ ನೋಡು.
ಹಾ. ಹೌದ್.
ಆ ಕೂತಿರ್ತಕ್ಕಂಥ ಲೋಕ ಕಲ್ಯಾಣ ಆರ್ಥವಾಗಿ ತನ್ನ ಸಂಸಾರಕ್ಕ, ತನ್ನ ಮನೆಗೆ, ತನ್ನ ಹೊಲಕ್ಕ ಕೂತಿಲ್ಲ ಅವ್ರು.
ಹೌದಾ? ಹೌದ್ ಹೌದ್ ಹೌದು.
ಲೋಕ ಕಲ್ಯಾಣಾರ್ಥವಾಗಿ ಕೂತಾರ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ತಾವ್ ಯಾರೂ ದಾಣಿಗೆ ಮಾಡಬೇಡ್ರಿ. ಇವತ್ತಿನ ದಿವಸ ಆ ಮುತ್ಯಾನ ಸೇವಾದೊಳಗ ತಾವು ತೊಡಗ್ರೆ ತಿಳ್ಕೊಂಡ ಅಫ್ಜಲ್ಪುರ ಪಿಂಟು ಮಾಸ್ತರ್ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರ ಮತ್ತೊಮ್ಮೆ ಹೇಳಿ.
ಹೌದಾ? ಹೇಳಿ ಹೇಳಿ.
ಯಾಕಂತ ಕೇಳಿದ್ರ, ಕಲಬುರಗಿ ಜಿಲ್ಲಾ ಕಮಲಾಪುರ ತಾಲೂಕು ಅವಾಗೋಡ್ರ ಒಳ್ಳೆ ಲಕ್ಷ ಕೊಟ್ಟು ಕೇಳ್ರಿ.
ಹೌದ್ ಹೌದು.
ನಾಯನ್ ಬಾಳ ಟೈಮ್ ತಗೊಳಂಗಿಲ್ಲ, ಸುಮ್ಮ ಶಾರ್ಟ್ ಅಂಡ್ ಸ್ವೀಟ್.
ಹೇಳ್ರಿಪ್ಪ ಹೇಳ್ರಿ.
ಕಲಬುರಗಿ ಜಿಲ್ಲಾ ಕಮಲಾಪುರ ತಾಲೂಕು.
ಹೌದು ಹೌದು.
ಹಳ್ಳಿಕೇಡ್ ಅನ್ನುವಂತ ಒಂದು ಸಣ್ಣ ಗ್ರಾಮ, ಪುಟ್ಟ ಗ್ರಾಮ.
ಹೌದ್ ಹೌದ್ ಹೌದು.
ಆ ಗ್ರಾಮದೊಳಗೆ ಇಬ್ರು ಗಂಡ ಹೆಂಡತಿ, ಬಹಳ ಬಡತನ ಸಂಸಾರ.
ಸರ್.
ಹಾ ರೀ.
ಅಣ್ಣ, ಇಲ್ಲಿ ಪಲ್ಸರ್ ಗಾಡಿ ಬಿದ್ದತ್ ನೋಡ್ರಿ, ಯಾರ್ದನ್ ಒಬ್ಬರದು ಪೆಟ್ರೋಲ್ ಚಲಾಗತ್ತ ಯಾರು ನೋಡ್ರಿ. ಏ ಹೊಸ ಮಂದಿ ಹೋಗ್ಬೇಡ್ರಪ್ಪ, ಓಡ್ರಿ ನೋಡವ. ಒಬ್ರು ಯಾರು ಗಾಡಿ ಇದ್ದವ್ರು ಹೋಗ್ರಿ.
ಪಲ್ಸರ್ ಗಾಡಿಯಿಂದ ಹೋಲಿ ಮತ್ತೆ ಯಾವ್ರ ಹೋಗಿ ಏನ್ರ ಮಾಡಾಕತ್ತ ಮಾತಿನಾಗ ಇದು ರಿಯಲ್ ನಡೆದಿರ್ತಕ್ಕಂಥ ಮಾತ ಘಟನೆ.
ಹೇಳ್ರಿಪ್ಪ ಹೇಳ್ರಿ.
ಕಲಬುರಗಿ ಜಿಲ್ಲಾ ಕಮಲಾಪುರ ತಾಲೂಕು ಹಳ್ಳಿಕೇಡ ಅನ್ನುವಂಥ ಸಣ್ಣ ಗ್ರಾಮ.
ಹೌದು ಹೌದಾ.
ಆ ಸಣ್ಣ ಗ್ರಾಮದೊಳಗ ಇಬ್ರು ಗಂಡ ಹೆಂಡತಿ.
ಹೌದು.
ಆ ಇಬ್ರು ಗಂಡ ಹೆಂಡತಿಗೆ ಒಂದು 10 ವರ್ಷದ ಹೆಣ್ಣು ಮಗಳು.
ಹೌದಾ?
ಒಂದು 7 ವರ್ಷದ ಗಂಡಸು ಕೂಸ, ಒಂದು 5 ವರ್ಷದ ಗಂಡಸು ಕೂಸ.
ಹೌದು, ಎರಡು ಮಕ್ಕಳು.
ಮೂರು ಮಕ್ಕಳು.
ಹೌದು ಹೌದು ಹೌದು.
ಮೂರು ಮಕ್ಕಳು ಹಿಂಗ ಪ್ರಪಂಚ ನಡೆಸ್ತಿದ್ರಲ್ಲ ಪಿಂಟು ಮಾಸ್ತರ್ ಅವರು.
ಹೌದು ಹೌದ್ರಿಪ್ಪ.
ಬಾಳ ಬಡತನ ಪರಿಸ್ಥಿತಿ. ಅವತ್ತು ದುಡಿದ್ರೆ ಅವ್ರ ಮನಿ ಹೊಲಿ ಹೊತ್ತಬೇಕು.
ಹೌದು.
ದುಡಿಲಿಲ್ಲ ಅಂತಂದ್ರ ಹಂಗೆ ಏನಪ್ಪಾ ಅಂತಂದ್ರ ಮಕ್ಕೋತಿದ್ರು ರಾತ್ರಿ.
ಹೌದು ಹೌದು ಹೌದು.
ಅಂತ ಬಡತನ ಪರಿಸ್ಥಿತಿ ಇತ್ತು.
ಹೌದ್ ಹೌದು.
ಆ ಬಡತನ ಪರಿಸ್ಥಿತಿ ಒಳಗ ಆ ಮೂರು ಮಕ್ಕಳ ಮಾರಿ ನೋಡಿ ಜೀವನ ಹಿಂಗ ಸಾಗಿಸುವತ್ ಸಾಗಿಸುವತ್ ಹೊಂಟಿದ್ರು.
ಗಂಡ ಹೆಂಡತಿ.
ಗಂಡ ಹೆಂಡತಿ ಹೊಂಟಿದ್ರು.
ಹೌದ್ ಹೌದು. ಗಪ್ಪರಿ.
ಒಂದಾನೊಂದು ದಿವಸ ಹೆಣ್ಮಗಳಿಗೆ
ಏನಾಯ್ತ್ರಿಪ್ಪ?
ಸ್ವಲ್ಪ ಮೈಯಾಗ ಕಾಮಣಿ ರೋಗ ಕಲಿತು.
ಹೌದಾ?
ಆ ಹೆಣ್ಮಗಳಿಗೆ ಕಾಮಣಿ ರೋಗ ಕಲಿತು. ದವಾಖಾನಿಗೆ ಹೋಗಿ ತೋರಿಸ್ಕೋಬೇಕಂದ್ರೆ ಬಲ್ಯಕ್ಕೆ ಹೆಣ್ಮಗಳ ಬಲ್ಲಿ ರೊಕ್ಕಿಲ್ಲ.
ಹೌದು.
ಅವತ್ತು ದವಾಖಾನಿಗೆ ಹೋದಳಂದ್ರ ಮಕ್ಳು ಉಪವಾಸ ಬೀಳ್ತಾನ, ಗಂಡ ಉಪವಾಸ ಬೀಳ್ತಾನ, ನಾನು ಉಪವಾಸ ಬೀಳ್ತಾನೆ ತಿಳ್ಕೊಂಡು
ಹೆಣ್ಮಗಳು ಕೊರಗಲ್ ಕತ್ತಳು.
ಕೊರಗದ ಕತ್ತಲು ಗಜಗಾತಿರ್ತದ ನೋಡಿ, ನಿಮಗೆಲ್ಲ ಗೊತ್ತದ.
ಏನ್ರಿಪ್ಪ?
ಗಜಗಾತಿರ್ತದ. ಗಜಗ ಕುಟ್ಟಿ ನೀರಾಗ ಹಾಕಿ ಆ ನೀರು ಕುಡಿತಿದ್ಳು.
ಹೌದ್ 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 ಹೌದು.
ಆ ನೀರು ಕುಡಿದ್ರು ಅಂತಂದ್ರ ಮೈಯಾಗಿನ ಸ್ವಲ್ಪ ಜ್ವರ ಕಮ್ಮ ಆಗ್ತಿದ್ವು, ಊಟ ಮಾಡ್ತಿದ್ಳು, ಮತ್ತೆ ದಾವತಿಗೆ ಹೋಗ್ತಿದ್ಳು.
ಹೌದು.
ಹಿಂಗ ಸಂಸಾರ ಚಂದಾಗಿ ನಡ್ಕೋತ ಹೊಂಟಿತ್ತು.
ಹೌದ್ ಹೌದ್ ಹೌದು.
ಇದೇ ಕಾಡು ಕಾಲಕ್ಕೆ ಇದ್ಮೇ ಲಕ್ಷ ಮನ್ಯಾಗ ಹೊಕ್ಕಂಗ ಹೆಣ್ಣು ಮಗಳು ನಿಂತಲ್ಲಿ ಜಿಗಿದು ಬಿದ್ದು ಪ್ರಾಣ ಬಿಟ್ಲು.
ಹೌದು.
ಏನ್ ಮಾಡಿದ್ಳು?
ಪ್ರಾಣ ಬಿಟ್ಟಳ್ರಿಪ್ಪ.
ಹೆಣ್ಮಗಳು ಪ್ರಾಣ ಬಿಟ್ಲು. ಈ ಗಂಡಸ ಮಗ ಇದ್ದವ ಏನ್ ಮಾಡ್ದ ಗಂಡ?
ಏನ್ ಮಾಡಿದ್ರಿಪ್ಪ ಗಂಡ?
ಮೂರು ಮಕ್ಕಳಿಗೆ ತಗೊಂಡು ಹೆಂಡತಿ ಇದ್ರ ಹಳ್ಳಿ ಕತ್ತ.
ಹೌದು ಹೌದು. ಹೊಳ್ಯಾಡ ಅಳಕತ್ರು.
ಹೊಳ್ಳಾಡಳ್ಳಕತ್ತ. ಊರಾನ ಮಂದಿ ಅಂದ್ರು, ತಮ್ಮ ಆಗುವಂತದ ಆಗಿ ಹೋಗ್ಯಾದ, ಇನ್ನು ವಿಚಾರ ಮಾಡ್ಲಕ್ ಹೋಗ್ಬೇಡ.
ಏನ್ರಿಪ್ಪ?
ಮೂರು ಮಕ್ಕಳು ನಿನ್ನ ಕೊಳ್ಳಿಗದಾವ್, ನೀನು ಹಿಂಗ ಚಿಂತೆ ಮಾಡ್ಲಕತ್ತಿ ಅಂದ್ರ ನೀನ್ ಹೆಂಡತಿ ಹಂಗ ಹೋದೆ ಅಂದ್ರೆ ಹೆಂಗಂತ ಹೇಳಿ ಊರಾನ ದೈವದವ್ರು ಬೈದ್ರು.
ಹೌದಾ? ಬೈದ್ರಿಪ್ಪ.
ಬೈದ್ರು. ಯಾಕಾಗಲಕ್ಕ ತಿಳ್ಕೊಂಡು ಊರಾನ ಮಂದಿ ಮಾತು ಕೇಳಿ ಆ ಮೂರು ಮಕ್ಕಳಿಗೆ ಸಂರಕ್ಷಣೆ ಮಾಡ್ಕೋತ ಹೊಂಟ.
ಏನ್ ಮಾಡ್ತಾನ? ಹೌದ್ ಹೌದ್ ಹೌದು.
ಆ ಊರಾನ ಮಗ್ಲಾನ ಒಂದು ವರ ಬತ್ತು.
ಹೌದು.
ಊರಾನ ಮಗ್ಲಾನ ವರ ಬಂದು ಕೇಳ್ತಾನ ಮನುಷ್ಯಾಗ, ನಿನ್ನ ಮಗಳಿಗೆ ನನಗ ಕೊಡು, ನೀ ಏನ್ ಬಂಗಾರ ಹಾಕದ್ ಬೇಡ, ಬೆಳ್ಳಿ ಹಾಕದ್ ಬೇಡ, ಒಂದು 10,000 ರೂಪಾಯಿ ಹುಂಡಾಕ್ ಕೊಟ್ಟಂದ್ರ ನಿನ್ನ ಮಗಳಿಗೆ ನಾನು ಲಗ್ನ ಆತೀನಿ ಅಂತಂದ.
ಏನಂತ? ಇವ ಮೂರು ಮಕ್ಕಳ ತಂದಿ.
ಆ ಮೂರು ಮಕ್ಕಳ ತಂದೆಗೆ ಅಂದ ಅವ ಹುಡುಗ.
ಹೌದ್ ಹೌದ್ ಹೌದು.
ಹುಡುಗ ಅಂದ ಕೂಡಲೇ ಇವನಿಗೆ ಎಲ್ಲಿಲ್ಲದ ಖುಷಿ ಬತ್ತು. ಮಗಳಿಗೆ ಲಗ್ನ ಮಾಡಿ ಕೊಟ್ಟನಂದ್ರ ನಂದೊಂದು ಜೀವನನೇ ಕಡೆಗೆ ಐತೆ ತಿಳ್ಕೊಂಡು.
ಹೌದು, ಎರಡು ಮಕ್ಕಳು ಉಳಿತಾವ.
ಎರಡು ಮಕ್ಕಳು ಉಳಿತಾವ, ಹೆಣ್ಣು ಮಗಳು ತನ್ನ ಗಂಡನ ಮನೆಗೆ ಹೋಗ್ತಾಳಂತ ಹೇಳಿ ಸಾವುಕಾರನ ಬಳಿ ಹೋಗಿ 10,000 ರೂಪಾಯಿ ಇಸ್ಕೊಂಡ್ ಬರ್ಲಿಕ್ಕೆ ಹೋದ.
ಹೌದ್ ಹೌದು ಗಪ್ಪರಿ. ಹೌದು.
ಸಾವುಕಾರ, ನನ್ನ ಮಗಳಿಗೆ ನೋಡ್ಲಿಕ್ಕೆ ಬಂದಾರ, 10,000 ರೂಪಾಯಿ ಕೊಟ್ರೆ ನನ್ನ ಮಗಳ ಲಗ್ನ ಆಗ್ತದ.
ನಾವು ನಮ್ಮ ಮಕ್ಕಳು ದುಡಿದು ಮುಟ್ಟಿಸ್ತೇವ್ರಿ ಸಾವ್ಕಾರ.
ನಾನು ನನ್ನ ಮಕ್ಕಳು ನಿನ್ನ ಬಡ್ಡಿ ಗಂಟೆ ವರ್ಷ ತುಂಬುದ್ರೊಳಗೆ ನಿನಗೆ ಉಡ್ಯಾದಾಗ ಹಾಕ್ತೀವಂತ ಹೇಳಿ
ಹೌದು, ಸಾವ್ಕಾರ ರೊಕ್ಕ.
ಸಾವುಕಾರಗ ಮಾತು ಕೊಟ್ಟ. ಸಾವುಕಾರ ಒಂದು ಮಾತಂದ, ವರ್ಷಕ್ಕಿನ ಒಂದು ದಿನ ಕಡಿಮೆ ಇರ್ಲಕ್ಕಾಗಿ, ವರ್ಷಕ್ಕೆ ಒಂದು ದಿನ ಕಡಿಮೆ ಇರ್ಲಕ್ಕಾಗಿ ಬಡ್ಡಿ ಗಂಟ ತಂದು ಕೊಟ್ಟಪ್ಪ ಅಂತಂದ್ರ ನಿನ್ನ ಮಾನ ಹೋಗಂಗಿಲ್ಲ, ನಿನ್ನ ಪ್ರಾಣ ಹೋಗಂಗಿಲ್ಲ.
ಏನಂದ್ರಿಪ್ಪ? ಹೌದ್ ಹೌದು. ಹೌದು. ಹೌದಾ?
ಇವತ್ತಿನ ಮಾತೆ ಮುಂದೆ ಒಂದು ವರ್ಷ ಆಗೋದ್ರೊಳಗೆ ಇತ್ತಂದ್ರ ನೀವು ಉಳಿತೀವಿ, ಇಲ್ಲಾಂದ್ರ ಮಗನ ಹೋಗ್ತಿದೆ ಅಂತೇಳಿ 10,000 ರೂಪಾಯಿ ಇವನು ಕೈಯಾಗ ಕೊಟ್ಟ.
ಹೌದು. ಸಾವ್ಕಾರ ತಾಕೀತು ಮಾಡಿ.
ಸಾವುಕಾರ ತಾಕೀತು ಮಾಡಿ ಕೊಟ್ಟ. 10,000 ರೂಪಾಯಿ ತಂದ, ಮಗಳು ಲಗ್ನ ಮಾಡ್ದ.
ಹೌದು ಹೌದು.
ವರ್ಷ ತುಂಬತ್ತು. ಸಾವುಕಾರ ಮನೆ ಮುಂದೆ ನಿಂತು ಬಂದು ಒಂದು ಮಾತು ಹೇಳ್ದ,
ಏನ್ ಹೇಳ್ತಾನ್ರಿಪ್ಪ?
ಕೊಟ್ಟಿದ ಮಾತು ಎಲ್ಲಿದ ಮಗನ, ಬಡ್ಡಿ ಗಂಟ ಎಲ್ಲಿದ ಮಾತು ಕೇಳ್ದ.
ಕೊಟ್ಟ ಮಾತು ಮೀರಿ ಹೋಗ್ಯದ.
ಕೊಟ್ಟ ಮಾತು ಮೀರಿ ಹೋಗ್ಯದ.
ಹೌದು ಹೌದು.
ಆ ರೊಕ್ಕ ಕೊಡು ಅಂದ ಕೂಡಲೇ ಇವ ಹೇಳ್ತಾನ, ಸಾವ್ಕಾರ 3 ದಿವ್ಸ ಟೈಮ್ ಕೊಡ್ರಿ, 3 ದಿವಸದ ಒಳಗಡೆಗಾಗಿ ಎಲ್ರಿ ಬೀಗರ ಬಲ್ಲಿ ಬಿದ್ರ ಬಲ್ಲಿ ಅಂತವ್ರ ಬಲ್ಲಿ ಇಂಥವ್ರ ಬಲ್ಲಿ ಕೇಳಿ ನಿಮ್ಗೆ ರೊಕ್ಕ ತಂದು ಕೊಡ್ತೀನಿ ಅಂತ ಹೇಳಿ ಸಾವ್ಕಾರಗ ಮಾತು ಕೊಟ್ಟು ಬೀಗರ ಬಲ್ಲಿ ಹೋಗ್ತಾನ.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು.
ಬೀಗರಿಗೆ ಕೇಳ್ತಾನ, ಇಷ್ಟೆಲ್ಲಾ ದಿನ ದುಡ್ಕೊತ್ ಹೋದೆ, ಮಕ್ಕಳು ಹೊಟ್ಟೆ ನನ್ನ ಹೊಟ್ಟೆ ತುಂಬುದ್ರಾಗೆ ತೆಗೆದಿದ್ದ ಸಾಲ ಮುಟ್ಟಿಸೋದಾಗಿಲ್ಲ, ನಿಮ್ಮ ಮನೆತನ ಬಂದೇನೆ ಒಂದ್ 10,000 ರೂಪಾಯಿ ಕೊಡ್ರಿ ತಿಳ್ಕೊಂಡು ಬೀಗರ ಮನೆಗೆ ಹೋಗಿ ಕೇಳ್ದ.
ಏನಂತ? ಹೌದಾ?
ಅವಾಗ ಬೀಗರು ಒಂದು ಮಾತು ಹೇಳಿದ್ರು,
ಏನ್ ಹೇಳ್ತಾರಿಪ್ಪ ಬೀಗರು?
ಹಸುವಾದ್ರೂ ಒಂದು ರೊಟ್ಟಿ ಉಣ್ಣು, ನೀರಡಿಕೆ ಆದ್ರೂ ಒಂದ್ ಚರಿಗೆ ನೀರು ಕುಡಿ, ಅರೆ ನೀ ರೊಕ್ಕ ಕೇಳ್ತೀನಂದ್ರೆ ಇದೊಂದು ಸಾರ್ತಿ ಏನ್ ನಮ್ಮ ಮನೆಗೆ ಬಂದಿದೆ ಇನ್ನೊಮ್ಮೆ ಮಗನ ನಮ್ಮ ಮನೆಗೆ ಕಾಲು ಇಡಬೇಡ ಅಂತ ಹೇಳಿದ್ರು ಅವ್ರು.
ಹೌದಾ? ಹೌದು, ಎಂತ ಪರಿಸ್ಥಿತಿ ಬತ್ರಿಪ್ಪ.
ಯಾಕಾಗಲಕ್ಕ ತಿಳ್ಕೊಂಡು ಆ ಬೀಗರ ಮನಿ ಬಿಟ್ಟು ಮನ್ಯಾಗ ಬಂದು ಕೂತು ವಿಚಾರ ಮಾಡಿ ನಾಲ್ಕಾರು ಮಂದಿಗೆ ಊರಾಗನು ಕೇಳ್ದ ನಾವು, ಒಂದ್ 10,000 ರೂಪಾಯಿ ಕೊಡ್ರಪ್ಪ ನಾ ಇಂತಲ್ಲಿ ಕೊಡೋದಂತ ಕೇಳ್ದ, ಯಾರೂ ಕೊಡ್ಲಿಲ್ಲ.
ಹೌದು ಹೌದು. ಹೌದು ಹೌದು.
ಆ ಮಾನ ಹೋದ ಮೇಲೆ ಮರಣ ಬಂದಂಗೆ ತಿಳ್ಕೊಂಡು ಒಡಕ ಸಂದಕದಾಗ ಒಂದು 200 ರೂಪಾಯಿ ಇಟ್ಟಿದ್ದ.
ಹೌದು ಹೌದು. ಹೌದಾ?
200 ರೂಪಾಯಿ ತಗೊಂಡ ಮನಸ್ಸಿಗೆ ಕಾಕ್ ಮಾಡ್ಕೊಂಡ, 100 ರೂಪಾಯಿದ ವಿಸ ಕುಡಿದ್ರಾಯ್ತು, 100 ರೂಪಾಯಿ ಮಕ್ಳಿಗೆ ಕೊಟ್ಟು ಹೋದ್ರಾಯ್ತು ಅಂತ ತಿಳ್ಕೊಂಡು ಮಕ್ಕಳು ಪ್ರತಿ ದಿವಸ ಕೇಳಿ ಅಳತಿದ್ದು, ಯಪ್ಪ ನಮಗ ಒಂದು 10 ರೂಪಾಯಿ ಕೊಡು, ನಾವು ಹೊಟ್ಟೆಗೆ ತಿಂತೀವಿ ಅಂತ ಅಳತಿದ್ದು, ಕರೆ ಮಕ್ಳಿಗೆ 1 ರೂಪಾಯಿ ಕೊಡ್ತಿದ್ದಿಲ್ಲ.
ವಿಚಾರ ಮಾಡ್ದ. ಹೌದು, ರೊಕ್ಕನೇ ಉಳಿತಿದ್ದಿಲ್ಲ.
ಅವಾಗ ಅವತ್ತಿನ ದಿವಸ 100 ರೂಪಾಯಿ ದೊಡ್ಡ ಹುಡುಗನ ಕೈಯಾಗ ಕೊಟ್ಟ ರೊಕ್ಕ. ಆ ಹುಡುಗತ್ತು ನಮ್ಮ ಅಪ್ಪ 5 ರೂಪಾಯಿ ಕೊಡ್ತಿದ್ದಿಲ್ಲ, ಇವತ್ತು ನಮ್ಮ ಕೈಯಾಗ ತಮ್ಮಗ 50 ನನಗ 50 100 ರೂಪಾಯಿ ಕೊಟ್ಟಾನ, ನಮ್ಮ ಅಪ್ಪ ಯಾಕೆ 100 ರೂಪಾಯಿ ಕೊಟ್ಟಾನ ತಿಳ್ಕೊಂಡು ಹುಡುಗ ಖುಷಿನೂ ಆಯ್ತು, ಅಟ್ಟೆ ಜೀವ ಚಂಚಲನೂ ಆಯ್ತು ಆ ಖುಷಿಗೆ.
ಹೌದು ಹೌದು. ಹೌದು ಹೌದು. ಖುಷಿ ಅದು ಎರಡು ಮಕ್ಕಳು. ಹೌದು ಹೌದು.
ಅವಾಗ ಎರಡು ಖುಷಿಗಳಿಗೆ ಹೇಳ್ತಾನೆ, ನೀವು ಅಂಗಡಿಗೆ ಹೋಗಿ ಪೇಪೆ ತಗೊಂಡು ಅಂತದ್ ಇಂಥದ್ ತಿನ್ರಿ ಅಂತ ಹೇಳಿ.
ಹೌದು ಹೌದು.
ಆ ಹುಡುಗರಿಗೆ ಏನಪ್ಪಾ ಅಂತ ಕೇಳಿದ್ರೆ ಅಂಗಡಿಗೆ ಹಚ್ಚುಗುಟ್ಟಿ 100 ರೂಪಾಯಿದ ವಿಸ ತಂದು ಇವ ಬಾಗಲ ಮುಚ್ಕೊಂಡು ಕುಡಿದು ಒಳಕೊಂಡು ಹಾಕೊಂಡು ಮನ್ಯಾಗ ಬಿದ್ದ.
ಹಾ ಹಾ. ಹೌದು.
ಸಣ್ಣ ಕೂಸತ್ತು.
ಏನತ್ರಿಪ್ಪ?
ಅಪ್ಪ ಮನ್ಯಾಗ ರೊಟ್ಟಿನೂ ಇಲ್ಲ ಒಣಗಿನೂ ಇಲ್ಲ, ನಾವಂತೂ ಹೊರಗಿಂದ ತಿಂದೆವು, ಅಪ್ಪಗಿಟ್ಟು ತಿನಿಸುನ ತಿಳ್ಕೊಂಡು ಸಣ್ಣ ಕೂಸು ಕಳ್ಳ ಜಗತ್ತು.
ಹೌದು ಹೌದು ಹೌದು.
ಆ ಕೈಯಾಗಿದ್ದಿರ್ತಕ್ಕಂಥ ಪೇಪರ್ ಮಟ್ಟಿ ಪಾಪಡಿ ತಗೊಂಡು ಓಡಿ ಬಂದು ಬಾಗಿಲಕ್ಕೆ ಹೊಡಿತದ, ಬಾಗಿಲು ಎಲ್ಲಿ ತೆರೀಲಿಲ್ಲ.
ಹೌದು.
ಎರಡು ಮಕ್ಕಳು ಮನೆ ಮುಂದೆ ನಿಂತು ಜೀವ ದುಃಖ ಮಾಡಿ ಅಳ್ಳಕತ್ತವು. ನೆರಮನೆ ಮನುಷ್ಯ ಬಂದು ಕೇಳ್ತಾನ, ತಮ್ಮ ಯಾಕೆ ಅಳ್ಳಕತ್ತಿರೋ, ಅಂತದ್ ಏನಾಗ್ಯದ, ಹಿಂಗ್ಯಾಕ್ ವಿಚಿತ್ರ ವಿಚಿತ್ರ ಮಾಡ್ಲಕತ್ತೀರ ಅಂದ ಕೂಡ್ಲೇನೆ, ಯಾಕ ನಮ್ಮ ಅಪ್ರಿ ಬಾಗಲ ಹಾಕೊಂಡವ ಬಾಗಲನೇ ತೆರೆದಿಲ್ಲ, ಅಟ್ ಬಾಗಲಾರೇ ಒತ್ತಿ ನೋಡ್ರಿ ಅಂದ ಕೂಡ್ಲೇನೆ ಬಾಗಲ ಒತ್ತಿ ನೋಡ್ತಾರ, ಬಾಯಾನ ಬುರುಗು ಬಿದ್ದು ಜೀವ ಹೋಗಿಬಿಟ್ಟ.
ಹಾ. ಅವಾಗ ಏನ್ ಹೇಳ್ತಾರಿಪ್ಪ ಹುಡುಗರು? ಹೌದಾ?
ಜೀವ ಹೋಗಿಬಿಟ್ಟದ. ಸಣ್ಣ ಕೂಸು ಹೋಗಿ ಅಪ್ಪನ ಎದೆ ಮೇಲೆ ಕೂತು, ಯಪ್ಪ ಪಾಪಡಿ ತಂದಿನೋ ತಿನ್ನು, ನೀಟ್ ತಿನ್ನು, ನಾಯಿಡ್ ತಿಂತಿನ ತಿಳ್ಕೊಂಡು ಸತ್ತಿರತಕ್ಕಂತ ತಂದೆ ಕೂಸಿಗೆ ತುಟ್ಟಿಗೆ ಪಾಪಡಿ ಹಸ್ತದ ಕೂಸ.
ಹೌದಾ? ಸಣ್ಣ ಮಗ.
ಸಣ್ಣ ಮಗ.
ಹೌದು ಹೌದು.
ಊರು ದೈವೆಲ್ಲ ಕೂಡಿ ಎರಡು ಮಕ್ಕಳಿಗೆ ಅಂಗೈಯಾಗಿ ಹಿಡಿದು ಇವನಿಗೆ ಒಯ್ದು ದನ್ನ ಮಾಡಿ ಬಂದ್ರು.
ಹೌದು ಹೌದು.
ಊರ್ ಮಂದಿ ಕೂಡಿ ಹೇಳ್ತಾರ ಒಂದು ಮಾತ.
ಏನ್ ಹೇಳ್ತಾರ?
ಏನಂತ ಹೇಳ್ತಾರ?
ಏನ್ರಿಪ್ಪ?
ಈ ಮಕ್ಕಳು ತಂದೆ ತಾಯಿ ಎಲ್ಲರ ಮಕ್ಕಳು ದೈವದ ಮಕ್ಕಳು.
ಹೌದಾ?
ಯಾರ ಮನೆ ಮುಂದೆ ಬಂದು ನಿಂದಿರ್ತಾರ ನೋಡು, ಒಂದು ರೊಟ್ಟಿ ಕೊಡ್ರಿ, ಒಂದು ಚರಿಗೆ ನೀರು ಕೊಡ್ರಿ, ನಿಮ್ಮ ಜನ್ಮ ಪಾವನಾಗಿ ಹೋಗ್ತದ ಅಂತ ಹೇಳ್ತಾರ.
ಹೌದು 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 ಹೌದು.
ಆದ್ರೂ ಸಹಿತ ಈ ಎರಡು ಮಕ್ಕಳು ಜೀವ ನೆನೆಸಲ್ಕತ್ತು. ಅಕ್ಕ ಬಹಳ ದಿವಸ ಆಯ್ತು ಗಂಡನ ಮನೆಗೆ ಹೋಗಿ, ತಂದೆ ಸತ್ತನು ಬಹಳ ದಿನ ಆಯ್ತು, ಅಕ್ಕನ ಮನೆಗೆ ಹೋಗಿ ಬರ್ಬೇಕಂತ ತಿಳ್ಕೊಂಡು ಎರಡು ಕೂಸುಗಳು ಅಕ್ಕನ ಊರ್ ದಾರಿ ಹಿಡಿದು ಅಕ್ಕನ ಮನೆಗೆ ಹೋದವು.
ಹೌದು ಹೌದು.
ಅಕ್ಕನ ಮನೆಗೆ ಹೋದ ಕೂಡಲೇ ಅಕ್ಕ ಸಂತೋಷದಿಂದ ತಮ್ಮದೇರು ಬಂದಾರಂತ ಹೇಳಿ ಒಂದಿಟ್ಟು ಶಾವಿಗೆ ಹಾಕಿ, ಹಾಲು ಹಾಕಿ, ತುಪ್ಪ ಹಾಕಿ, ಸಕ್ರೆ ಹಾಕಿ ಎರಡು ಮಕ್ಕಳಿಗೆ ಉಳ್ಳಕ್ಕ ಕೊಟ್ಟಿದ್ಳು.
ಹೌದು ಹೌದು ಹೌದು. ಹೌದು ಹೌದು.
ಅಕ್ಕನ ಗಂಡ ಯಾರೀ?
ಯಾರ್ರಿಪ್ಪ?
ಅಕ್ಕನ ಗಂಡ ಮನ್ಯಾಗ ಬಂದು ನೋಡ್ತಾನ, ಇವೆರಡು ಕೂಸುಗಳು ಉಳ್ಳಾಕ್ ಕೂತಿದ್ದವು.
ಆಹಾ.
ನಿನಗ ದುಡಿದು ತಂದು ಹಾಕುದ್ರಾಗ ನನಗ ರಗಡಾಗ ಹೋಗ್ಯದ, ಇವಕ್ಯಾಕ ಹಾಕಿದ ತಿಳ್ಕೊಂಡು ಉಣ್ಣುವಂತ ಕೂಸುಗಳ ಗಂಗಳಕ್ಕೆ ಒದ್ದು ಬಿಟ್ಟ.
ಹೌದಾ? ಎಂತ ಪಾಪಿಷ್ಟ ಮನುಷ್ಯ ರೀ.
ಒದ್ದು ಬಿಟ್ಟ. ಅವಾಗ ಎರಡು ಕೂಸು ನೊಂದ್ಕೊಂಡು, ತಂದೆ ತಾಯಿ ಸತ್ತ ಮೇಲೆ ನಾವು ನಮ್ಮ ಜೀವ ಕಳ್ಕೊಬೇಕಂತ ತಿಳ್ಕೊಂಡು ಎರಡೂ ದಾರಿ ಹಿಡ್ಕೊಂಡು ಬಂದು ಡೋಣ್ಯಾಗ ಹಾರಿ ತಮ್ಮ ಪ್ರಾಣ ಬಿಟ್ಟು ಎನ್ನ ಆತ್ಮೀಯ ಬಂಧುಗಳು.
ಹೌದು ಹೌದು ಹೌದು. ಹೌದು ಹೌದು. ಮನಿನೇ ಮಸೂತಿಗಾಗಿ ಹೋಯ್ತು.
ಜಗತ್ತದಾಗ ಒಂದು ಮಾತು ಹೇಳ್ತೇನೆ, ತಾಯಿ ತಂದೆ ಇರ್ಲಿ ಬಿಡ್ಲಿ, ಆದ್ರೂ ಸಹಿತ ಈ ಮಾನವ ಜನ್ಮಕ್ಕೆ ನಾವು ನೀವುಗಳೆಲ್ಲ ಹುಟ್ಟಿ ಬಂದೀವಪ್ಪ ಅಂತಂದ್ರ ಭಗವಂತನ ಆಶೀರ್ವಾದ, ನಿಜವಾದ ಆಶೀರ್ವಾದ ನಮ್ಮೆಲ್ಲ ನಿಮ್ಮ ಮೇಲೆ ಇತ್ತಪ್ಪ ಅಂತಂದ್ರ ಜೀವನದೊಳಗೆ ಏನೆಲ್ಲ ಮಾಡ್ಲಕ್ ಬರ್ತಾ ಹೌದಿಲ್ಲ?
ಏನ್ರಿಪ್ಪ? ಹೌದು ಹೌದು. ಹೌದು. ಹೌದು ಹೌದು. ಬರ್ತದ ಬರ್ತದ. ಹೌದು ಹೌದು.
ಅದಕ್ಕೆ ಹೇಳ್ತೀನಿ, ಹುಟ್ಟಿಸಿರತಕ್ಕಂತ ತಾಯಿ ತಂದಿನೇ ದೇವ್ರ, ಅವ್ರು ಹೋದ್ರಪ್ಪ ಅಂತಂದ್ರ ನಾವೆಲ್ಲ ನಶ್ವರಾಗಿ ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ
ಹೌದ ಹೌದು ಹೌದು ಹೌದು.
ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಜ್ಜಾಗದೆ. ಬರೀ ಜಾನಪದದ ಮೇಲೆ ಅದು ತೊಡೆ ಮಂದಿ ಖ್ಯಾಲ.
ಹೌದು ಹೌದು.
ಪಿಂಟು ಮಾಸ್ತರ್ನು ಹಾಡ್ತಿದ್ದ,
ಸರ್ ಏನು ಹೊರಗೆ ತಿರುಗಾಡ್ತಾರ ನೋಡಿ, ಮಳೆ ತಿಳಿ ತಿಳಿಸ್ಕೊತ ಕುಗುಲ ಹಾರ್ಸ್ಕೊತ ಅವ್ರಿಗೆ ಜನಪದ ಬೇಕಾಗ್ಯಾವ.
ಇರ್ಲಿ ಜನಪದ ಇರಬೇಕು, ಹಂಗೇನಿಲ್ಲ.
ಹೌದೌದು.
ಯಾಕಂತ ಕೇಳಿದ್ರ ಮೊನ್ನೆ ದಿವಸ ಹಿರೇಮಣ್ಣೂರೊಳಗ ಅಫ್ಜಲ್ಪುರ್ ಪಿಂಟು ಮಾಸ್ತರ್ ಹಾಡ್ಯಾನ, ಮತ್ತ ಕಡೆ ನಿನ್ನೆ ಗುರುನಾಥ್ ಮಾಸ್ತರ್ನ ಊರಾಗ ಪಡ್ಗಾನ್ ಊರಾಗ ಹಾಡ್ಯಾವಿ, ಆಮೇಲೆ ಹಂಗರಿಗೆ ಹಿಂಗ 5ನೇ ಸ್ಟೇಜ್ ಹಾಡ್ಲಕತ್ತೀವಿ. ದಯವಿಟ್ಟು ಯಾಕಂತ ಕೇಳಿದ್ರ ಹಾಡದವ್ರ ಹೊಟ್ಟಿ ಹಾಡದವ್ರ ಹೊಟ್ಟಿ ಸಮಾತ.
ಹೌದು ಹೌದು ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಪುಣ್ಯಾತ್ಮರೇ, ನಮ್ಮ ಸರಿ ಜೊತೆಯಲ್ಲಿ ಮಾತಾಡುತ್ತಿರತಕ್ಕಂಥ ಒಳ್ಳೆ ಉತ್ತಮ ಶ್ರೇಷ್ಠ ಕಲಾವಿದ ನಮ್ಮ ಉಮೇಶ್ ಮಾಸ್ತರ್ ಬಹಳ ಉತ್ತಮ ರೀತಿಯಿಂದ ಮಾತನಾಡಿದ್ರು.
ಏನ್ ಮಾತಾಡಿದ್ರಿಪ್ಪ ಕೆಂಪೇಗೌಡರು? ಹೌದು.
ಮೀಸ್ ಹೆಂಗ್ ಬಿಟ್ಟೆ ಅನ್ನೋದು ಕೆಂಪೇಗೌಡಲ್ಲ.
ಆಟದಾಗ ನೋಡ್ಬೇಕ್ರಿ ಸರ್, ಕೆಂಪೇಗೌಡರು ಬಾಂದಿವ್ರ ಮುಂದ.
ಅದಕ್ಕ ಇರ್ಲಿ, ಏನ್ ಹಾಲು ಮತದೊಳಗೆ ಚರ್ಚೆ ಮಾಡ್ತಾರೋ ಏನ ಅಥವಾ ಸಂವಾದದೊಳಗೆ ಚರ್ಚೆ ಮಾಡ್ತಾರೋ ಅಂತಕ್ಕಂಥ ಮಾತನ್ನ ಸ್ಪಷ್ಟಪಡಿಸಿದ್ರು. ಯಾಕಂತ ಕೇಳಿದ್ರ ಹಾಲು ಮತದೊಳಗೆ ಅಷ್ಟೊಂದು ಓದ್ಕೊಂಡಿರ್ತಕ್ಕಂಥ ನಮ್ಮ ಶ್ರೇಷ್ಠ ಕಲಾವಿದ, ಉತ್ತಮ ಕಲಾವಿದ ನಮ್ಮ ಉಮೇಶ್ ಮಾಸ್ತರ್.
ಯಾಕ್ರಿಪ್ಪ? ಹೌದು ಹೌದು. ಪ್ರತಿಯೊಂದು ಸ್ಟೇಜಿಗೆ ಬುಕ್ಕ ತರುವಂತ ಕಲಾವಂತರು.
ಬುಕ್ಕ ತರುವಂತ ಕಲಾ ಕರೆ ನಮ್ಮ ಜೋಡಿ ಇದ್ದಕ್ಕರ ಬುಕ್ ತಂದಿಲ್ಲ ಅವರು.
ಹೌದು ಹೌದು ಹೌದು.
ಇದು ಒಂದೇ ಅಂತಲ್ಲ, ಇನ್ನ 10
ಎರಡು ಮಂದಿ ಒಂದೇ ಗುರುವಿ ಫೋನ್ ಹತ್ತಿರ ಎಲ್ಲಿ ಬುಕ್ಕ ತೋರ್ಸ್ಬೇಕ್ರಿ ಅವರು.
ಪಿಂಟು ಮಾಸ್ತರ್ ಹಂಗಲ್ಲ, ನಮ್ಮ ವ್ಯವಹಾರ ಪ್ರಶ್ನೆ ಮಾಡ್ದೇವತ್ತಂದ್ರ ಅವಂದು ಗೊಳ್ಳಿರಂಗಿಲ್ಲ, ನಂದು ಗೊಳ್ಳಿರಂಗಿಲ್ಲ.
ಯಾಕ್ ಹಾಂಗ್ರಿಪ್ಪ? ಹೌದಾ?
ಥೋಡೆ ಮಂದಿ ನಿನ್ನೆ ಮೊನ್ನೆ ಮಾಸ್ತರ್ಗಳಾಗಿರ್ತಾರ, ಒಂದು ಮಾರುಕಟ್ಟೆನ ಬುಕ್ ತಂದು ಪ್ರಶ್ನೆ ಮಾಡ್ತಾರ, ಅವ್ರು ಸಡನ್ಲಿ ಅವ್ರು ಏನ್ ಮಾಡ್ಬೇಕು ಅದು ಅಲ್ಲಿ ಒಯ್ದು ಇಟ್ಟು ಬಿಟ್ಟಿರ್ತಾರ.
ನೋಡ್ಬೇಕ್ರಿ, ಮಾನ್ಯ ದ್ಯಾವಪ್ಪ ನಗರದಾಗ ಬುಕ್ ನೋಡ್ತಿ ಒಟ್ಟು ಇಲ್ಲಿ ಕಡ್ಕೊಂಡು ಹೋಗಿತ್ತದು.
ಇರ್ಲಿ, ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡದೆ ಇವತ್ತಿನ ದಿವಸ ನಿಮ್ಮ ಮುಂದ ಅತಿ ಹೆಚ್ಚಿಗೆ ಮಾತಿಗೆ ಹೊತ್ತು ಹೊಂಡಕ್ಕೆ ಬಂದದ. ಏನಾದ್ರೂ ಹಾಲು ಮತದೊಳಗೆ ಚರ್ಚೆ ಮಾಡ್ಕೋತ ಹೋದಂದ್ರು ಹಿಂಗೆ ಸುಳ್ಳೆ ಟೈಮ್ ವೇಸ್ಟ್ ಆಗ್ತದ. ಅದಕ್ಕೆ ದಾನ ಮತ್ತು ಧರ್ಮ ಅನ್ನುವಂಥ ಎರಡು ವಿಷಯಗಳನ್ನ ಇಂದಿನ ದಿನಮಾನದಲ್ಲಿ ಪ್ರಸ್ತಾವನೆ ಮಾಡಿ ನಮ್ಮ ಜೊತೆಯಲ್ಲಿ ಮಾತಾಡುತ್ತಿರತಕ್ಕಂಥ ಕಲಾವಿದರು ಯಾವ್ದಾದ್ರೂ ಒಂದು ವಿಷಯ ಮುಂದಿನ ಪಳಕ್ಕೆ ಹಿಡ್ಕೊಂಡು ಬಿಡ್ತಾರ. ಆ ವಿಷಯಗಳು ಬಿಟ್ಟಿದ್ದು ನಾವು ಬೆಳೆಸ್ತೀವಂತಕ್ಕಂಥ ಮಾತನ್ನು ಭರವಸೆ ಕೊಟ್ಟು ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ನಾಲ್ಕು ನುಡಿ ಚಾಲಂದು ನಮ್ಮ ತಂಗಿಗೆ ಚಾನ್ಸ್ ಹೋಗ್ತದೆ.
ಭರವಸೆ ಕೊಟ್ಟು ಹೆಚ್ಚಿಗೆ ಮಾತಾಡ್ಬೇಡ್ರಿ, ಒಂದ್ ತಾಸು ಮಾತಾಡ್ರಿ.
ಯಾಕಂತ ಕೇಳಿದ್ರೆ ನಮ್ಮ ತಂಗಿನೂ ಬೇರೆ ಅಲ್ಲ, ನಮ್ಮ ಸಿಂದಗಿ ಭೂತಾಳಿ ಮಾಸ್ತರ್ ಅವರ ಪ್ರಿಯ ಶಿಸ್ಮಗಳು ನಮ್ಮ ಅಂಬಿಕಾ ತಂಗಿ. ಅಂಬಿಕಾ ತಂಗಿಗೆ ಒಂದು ಕಿವಿ ಮಾತದ, ನಿಮಗ ಈ ನಮ್ಮ ನಮ್ಮ ಮಠ ಮನಿಯವರು.
ಏನ್ರಿಪ್ಪ?